ಯಪ್ಪ, ನೀ ನನ್ನ ಲಗ್ನ ಮಾಡ್ತೀನಿ ಇಲ್ಲ?
ತಡ್ಕ ತಡ್ಕವ, ಸ್ವಲ್ಪ ತಡ್ಕ.
ಅಲ್ಲಪ್ಪ, ತಡ್ಕೋ ತಡ್ಕೋ ಅಂದ್ರೆ ನಿನಗೆ 8 ದಿನ ಆದ್ರೆ ತಡ್ಕೋಬೇಕು ನಿನ್ನವನ.
ನೋಡವ, ನೀನು ಮಂದಿ ಮಾತು ಕೇಳಿದ್ರ ನಾವು ಅಂಜಕ್ಕಿಲ್ವೇನವ. ಸ್ವಲ್ಪ ತಡ್ಕಳವ, ಯಾಕಂದ್ರ ಈ ಗೊಂಬೆ ತುಂಬಾ ನಾನು ಬಡ್ಡಿ ಸಾಲ ಕೊಟ್ಟಿನೇನವ. ನೋಡು, ಬಡ್ಡಿ ಬಂದ್ರಂದ್ರ ಅಷ್ಟ ಸಾಕ. ಅವ ತಗಡೇರವ ಶಾಣಗ ಫೋನ್ ಮಾಡಿ ಹೇಳಿ ಗುಂಬಿಗೆ ತುಂಬಾ ಪೆಂಡಲ್ ಹೊಡಿಸಿ, ಎಲ್ಲ ಟ್ರಾಕ್ಟರ್ ನೀರೊಳಗೆ ಕಳಿಸಿ, ಅದ್ರ ತಪ್ಪಲ ತರಿಸಿ, ಗುಂಬಿಗೆ ತುಂಬಾ ಅಂದ್ರ ಹಾಕ್ಸಿ ಪಚ್ಚರಿ ಮದುವೆ ಮಾಡಿ ಬಿಡ್ತೇವ. ಸ್ವಲ್ಪ ತಡ್ಕ.
ಏ ನಿನ್ನವನ, ನೀ ಲಗು ಲಗು ನನಗ್ ಲಗ್ನ ಮಾಡಿದಿ, ಚಲೋ ಆತು. ಇಲ್ಲಿಕಂದ್ರೆ ಇದ ಊರಾಗನ ಯಾವ್ದ್ರ ಒಂದ್ ಚಲೋ ಹುಡುಗ ನೋಡಿ ಕರ್ಕೊಂಡ್ ಓಡೋಗ್ಬಿಡ್ತೀನಿ ನೋಡ ಮತ್ತ.
ಯವ್ವ ಮಗಳ ಸೂಸವ್ವ, ಹಂಗ ಮಾಡ್ಬಿಡವ್ವ. ಯವ್ವ, ನೀನ್ ಹಿಂಗೀಗ ಮಾಡ್ಯ ನಾನು ಮಾನ ಮರಿ ತೆಗೆದು ನಮ್ಮ ಮಳಿಗೆ ಮ್ಯಾಗ ಇಟ್ಟಿಯವ್ವ. ಹಂಗ ಮಾಡ್ಬಿಡವ್ವ ಮಗಳ, ಸ್ವಲ್ಪ ತಡ್ಕ.
ಅಲ್ಲಪ್ಪ, ನನ್ನ ಹಣೆ ಬರದಾಗ ನನ್ನ ಲಗ್ನ ಅಂತ ಬರ್ದೈತೇನೆ ಇಲ್ಲ, ದೇವ್ರಿಗೆ ಗೊತ್ತು. ಅಲ್ಲ ಯಪ್ಪ, ಅಲ್ಲಿ ಯಾರೋ ಸರ್ ಇವ್ರು ಬರತ್ತಾರ, ಶಾಸ್ತ್ರ ಹೇಳೋರು.
ಯವ್ವ,
ನನ್ನ ಮದ್ವೆ ಸುದ್ದಿ ಕೇಳೋಣ ಸ್ವಾಮಿ.
ಬರ್ರಿ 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 ಬರ್ರಿ.
ಜೈ ಗುಡ್ಡದ ಮಲ್ಲೇಶ್ವರ, ಜೈ ಶನೀಶ್ವರ, ಜೈ ಕಾಮೇಶ್ವರ,
ನಮಸ್ಕಾರ ಸ್ವಾಮಿಗಳ.
ಜೈ ಶಾಂತಂ ಪಾಪಂ ಶಾಂತಂ ಪಾಪಂ. ಅನಿಷ್ಟ ಮುಂಡೆದೆ, ಅನಿಷ್ಟ ಮುಂಡೆದೆ.
ಯಾಕ್ರಿ ಸ್ವಾಮಿಗಳ, ಒಂದೊಂದು ಸ್ವಾಮಿ ಕರೆದ ಸ್ವಾಮಿಗಳು ಹಿಂಗ ಹಿಂಗ ಪರ ಪರ ನಾಲ್ಕು ಕೆರಕತ್ತೀರಲ್ರಿ, ಏನೈತ್ರಿ ನಿಮ್ಗ?
ಮತ್ತೇನಾಗಬೇಕು ಅನಿಷ್ಟ ಮುಂಡೆದೆ? ದೂರದಿಂದ ನಮಸ್ಕಾರ ಮಾಡಕತ್ತಿಯಲ್ಲ, ನಾನೇನು ನಿನ್ನ ಕಣ್ಣಿಗೆ ಸ್ವಾಮಿ ತರ ಕಾಣ್ತೀನೋ ಅಥವಾ ಸ್ವಾಮಿ ತರ ಕಾಣ್ತೀವ?
ಸ್ವಾಮಿಗಳ.
ನಾನಂದ್ರೆ ಏನಂತ ತಿಳ್ಕೊಂಡಿ? ಒಪ್ಪತ್ತುಕೊಂಡು 70 ವರ್ಷ ಕರೆಕಾಲ ಗುಡ್ಡದಾಗ ತಪಸ್ಸು ಮಾಡಿ ಬಂದೀನಿ.
ಹ್ಞೂನ್ರಿಯಪ್ಪ,
ನನ್ನಂತವ್ರಿಗೆ ದೇವಾನ ದೇವತೆಗಳ ಗಡಗಡ ಗಡಗಡ ನಡಗುತ್ತಿರುವಾಗ
ಹ್ಞೂನ್ರಿಯಪ್ಪ,
ಅನಿಷ್ಟ ಮುಂಡೆದೆ ನನ್ನ ಮೂರನೇ ಕಣ್ಣ ತೆಗೆದು ಬಿಡುತ್ತೇನೆ. ದೂರದಿಂದ ನಮಸ್ಕಾರ ಮಾಡಿದವರು ಯಾರು ಉಳಿದಿಲ್ಲ.
ಇಲ್ಲಪ್ಪ.
ಬೇಗನೆ ಕಾಲಿಗೆ ಬಿದ್ದು ವರ ಕೇಳು, ಕೊಡ್ತೇನೆ.
ಯಪ್ಪ, ನಮಸ್ಕಾರ ಬಗ್ಗೆ ನಮಸ್ಕಾರ ಮಾಡ್ತೀನಿ. ಯಾಕಂದ್ರ ನಿಮ್ಮ ಲಿಂಗಗಳು ಬಹಳ ನನ್ನ ಗಂಟಿ ಚಳಿ ಬರ್ತೇವಂತ ನಿಮ್ಗೆ ನಮಸ್ಕಾರ ಮಾಡೀನ್ರಿ ಅಪ್ಪ.
ಪಾತಾಳ ದೇವಿ ತಥಾಸ್ತು ತಥಾಸ್ತು ತಥಾಸ್ತು. ಭಕ್ತ
ಯಪ್ಪ,
ಇವಳೇನು ನಿನ್ನ ಮೊದಲನೇ ಸ್ಟೆಪ್ ನೀವು ಅಥವಾ ಎರಡನೇ ಸ್ಟೆಪ್ ನೀವು?
ಏ ಸ್ವಾಮಿಗಳ, ಮಲ್ಯದಲ್ಲೂ ಎಳೆದಲ್ರಿ. ಹಗಲಿ ರಾತ್ರಿ ಕಷ್ಟಪಟ್ಟು ದುಡಿದು ನನ್ನ ಮಗಳು ಸೂಸವ್ರಿ, ನನ್ನ ಕೂಸು.
ಶಿವ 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 ಶಿವ. ಭಕ್ತ, ಮೊದಲು ಈ ನಿನ್ನ ಮಗಳನ್ನು ನನ್ನ ಕಾಲಿಗೆ ನಮಸ್ಕಾರ ಮಾಡಿಸು.
ಯಪ್ಪ, ಯವ್ವ ಸೂಸವೇ, ನಿಮ್ ನಮಸ್ಕಾರ ಮಾಡ ನಿಮ್ಮ ಹೊರಸ್ಕೊಂಡದು ಸ್ವಾಮಿಗಳು ಗಂಟಿ ಇಲ್ಲೇ ಬಿದ್ದವ ಪಾಠಕ್ಕೆ ಚಳಿ ಬಡಿತು.
ಶಿವ ಶಿವ ಬಚ್ಚಲಮನೆ ಬಸವೇಶ್ವರ, ಇಂಥ ಸುಂದರವಾದ ಕನ್ಯಾಮಣಿಯನ್ನು ಈ ಶಶಿಗೆ ಒಲಿಸುವಂತ ಮಾಡು ತಂದೆ, ಒಲಿಸುವಂತ ಮಾಡುತ್ತಾರೆ.
ಯಪ್ಪ ಯಪ್ಪ ಸ್ವಾಮಿಗಳ, ಏನ ಹೇಳಕತ್ತೀರಿ ಯಪ್ಪ? ವಟ ವಟ.
ಏ ಭಕ್ತ, ಅದು ನಮ್ಮ ಮಂತ್ರಪಟಗಳು.
ಯಪ್ಪ, ಹೌದ್ರಿಯಪ್ಪ,
ನಿನ್ನ ಮಗಳಿಗೆ ಒಂದು ವರವನ್ನು ದೊರಕಿಸಿಕೊಡು ಎಂದು ಬೇಡಿಕೊಂಡೆ.
ಹೌದ್ರಿ ಯಪ್ಪ. ಸ್ವಾಮಿಗಳ, ಇಷ್ಟೆಲ್ಲ ನೀವು 70 ಉಂಡು 70 ವರ್ಷ ಕರೆ ಕಲೆಗ ತಪಾಸು ಮಾಡಿರಿ ಅಂದ್ಮ್ಯಾಗ ನಿಮ್ಮ ಮಠ ಎಲ್ಲೈತ್ರಿಯಪ್ಪ? ಯಾವ ಊರಾಗೈತ್ರಿ?
ಶಿವ ಶಿವ ಶಿವ.
ಶಿವನೇ ಯಪ್ಪ,
ಭಕ್ತ, ನಮ್ಮ ಮಠಕ್ಕೆ ನೀನು ಬರಬೇಕಾದರೆ ಇಲ್ಲಿಂದ ಸೀದಾ ತೆಲಿಮಠ.
ಹೌದ್ರಿಯಪ್ಪ, ಬಹಳ ದೂರ ಐತ್ರಿ ನಿಮ್ದು ಮಠ.
ಭಕ್ತ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದರೆ ಕುತ್ತಿಗೆ ಮಠ.
ಯಪ್ಪ, ಹೂಲಪ್ಪ, ಅಬ್ಬ ಬಹಳ ದೂರ ಐತ್ರಿ ಅಪ್ಪ, ದೂರ ಬಹಳ ಐತಿ ಯಪ್ಪ.
ಭಕ್ತ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದರೆ ಎದಿ ಮಠ.
ಹೂಲಪ್ಪ, ಅಬ್ಬ ಬೋಲ ಐತ್ರಿ ಅಪ್ಪ.
ಏ ಭಕ್ತ, ಅಲ್ಲಿ ಎದಿ ಮಠದಲ್ಲಿ ಎರಡು ಜ್ಯೋತಿರ್ಲಿಂಗಗಳಿವೆ.
ಯಪ್ಪ, ಹೂನ್ರಿ, ಅಬ್ಬ ಅಬ್ಬ ಸಣ್ಣ ಅವು.
ಅನಿಷ್ಟ ಮುಂಡಿದೆ, ಮೊದಲು ಅದಕ್ಕೆ ನಮಸ್ಕಾರ ಮಾಡು.
ಅಬ್ಬ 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 ಯಪ್ಪ, ಅವು ತೆಗಿಲಿ ಬರಪ್ಪ. ಹೋದವ ಸ್ವಲ್ಪ ನಮಸ್ಕಾರ ಮಾಡವ
ಭಕ್ತ, ಅಲ್ಲಿಂದ ಸ್ವಲ್ಪ ಕೆಳಗಿಳಿದರೆ
ಯಪ್ಪ. ಅಬ್ಬ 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 ಬಹಳ ಒಳಗೆ ಬಿಡ್ರಿ ಅದು.
ಒಕ್ಕಳ ಮಠ.
ಅಬ್ಬ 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 ಅಬ್ಬ
ಭಕ್ತ, ಅಲ್ಲಿ ಒಕ್ಕಳ ಮಠದಲ್ಲಿ ಒಕ್ಕಳೇಶ್ವರನ ಹೊಂಡ ಇದೆ.
ಯಪ್ಪ, ಅಬ್ಬ ಅಬ್ಬ ಬಹಳ ಒಳಗೆ ಬಿಡ್ರಿ ಅದು.
ಅಲ್ಲಿ ನೀನು ಮುಳುಗಿ ಎದ್ದು ಸೀದಾ ಕೆಳಗೆ ಬಂದರೆ ಅಲ್ಲಿ ಮುಂದೆ ಕಾಣುವುದೇ ಸೀದಾ ಜಂಗಲ್ ಪ್ರದೇಶ.
ಹೌದಪ್ಪ. ಅಬ್ಬ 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 ಬಯ್ಯ ಕಾಡು ಬರ್ರಿಯಪ್ಪ. ಯಪ್ಪ ಯಪ್ಪ, ಅಲ್ಲಿ ಆರಿ ಹುಲಿ ಕಳ್ಳಿ ಇಲಿಗಿಲಿ ಇರ್ತಾವನ್ರಿ ಅಪ್ಪ.
ಭಕ್ತ, ಭಕ್ತ, ಅದೆಲ್ಲ ಇರ್ತವೆ, ಆದರೆ ನಮ್ಮ ದಿವ್ಯ ಶಕ್ತಿಯಿಂದ ಅವೆಲ್ಲವೂ ನಿಮಗೆ ಏನೂ ಮಾಡೋದಿಲ್ಲ.
ಹೂನಪ್ಪ, ಹೌದ್ರಿ ಅಪ್ಪ.
ಆ ಮಧ್ಯದಲ್ಲಿ ಇರುವುದೇ ನಮ್ಮ ಗಳಮ್ಮಠ.
ಅಬ್ಬ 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 ಸಾಗರ ಬಿಡ್ರಿ, ಅದು ಐತ್ರಿ ಮಠ.
ಭಕ್ತ, ಅದನ್ನೆಲ್ಲ ಬಿಡು.
ಯಪ್ಪ, ಹೂನಪ್ಪ.
ನಿನ್ನ ಮಗಳನ್ನ ಈಗ ನನ್ನ ಮುಂದೆ ಎದುರಿಗೆ ನಿಲ್ಲಿಸು. ನಿನ್ನ ಮಗಳಿಗೆ ಏನು ಸಮಸ್ಯೆ ಇದೆ ಅನ್ನೋದು ನಾನು ಪರಿಹಾರ ಕೊಡುತ್ತೇನೆ.
ಯಪ್ಪ ಸ್ವಾಮಿಗಳ, ಬಾಯ್ ಬಾಯ್ಲೆ ನೋಡ್ರಿ, ಬಾಯ್ ಬಾಯಿ ಒಳಗೆ ಬೇಡ ಹಂಗರಿ. ಯಪ್ಪ, ನಮ್ಮ ಸ್ವಾಮಿಗಳು, ಯಪ್ಪ ಸ್ವಾಮಿರ, ನನ್ನ ಮಗಳಿಗೆ ಮುಂದಾದ್ರೂ ಒಂದು ವಾರ ಮದುವೆ ಮಾಡ್ಕೊಂತ ಮುಂದಕ್ಕೆ ಬಂದಿಲ್ರಿ ಅಪ್ಪ. ನನ್ನ ಮಗಳ ಮದುವೆ ಆಗೋ ಯೋಗ್ಯತೆ ಐತೋ ಇಲ್ಲ, ಅದನ್ನ ನಿಮ್ಮದು ಸ್ವಲ್ಪ ತೆಗೆದು ಅಗಲ ಮಾಡಿ ಪಂಚಾಗೆ ಅಪ್ಪ. ಅದನ್ನ ತಗೊಂಡು ನೋಡಿ, ನನ್ನ ಮಗಳಿಗೆ ಮದುವೆ ಯೋಗ್ಯತೆ ಐತಿ ಇಲ್ಲ ಅಂತ ಸ್ವಲ್ಪ ನೋಡಿ ಹೇಳ್ರಿ ಅಪ್ಪ.
ಭಕ್ತ, ಅದನ್ನ ನೋಡಕಂತನ ನಾವು ಬಂದೀವಿ.
ಯಪ್ಪ, ಹಾ, ಅದನ್ನ ಕೇಳಕತ್ತೀವ್ರಿ.
ಮೊದಲು ನೀನು ಸೈಡ್ ಸರಿ, ನಿಂದೇನು ಅವಶ್ಯಕತೆ ಇಲ್ಲ, ಸೈಡ್ ಸರಿ.
ಆಯ್ತಪ್ಪ. ಏ ಅಪ್ಪ, ಅವಳಪ್ಪ ನಾನ.
ಮುಗೀತ್ ನಿಂದೆಲ್ಲ ಕತಿ. ಭಕ್ತೆ, ನಿಂದೊಂದಿಟ್ಟು ಕೊಡು ಕೈನ, ಕೈನ ಕೈ ಕೊಟ್ಟು.
ಏ ಏನ್ರಿ?
ಆಹಾ ಆಹಾ. ಭಕ್ತೆ, ನೀನು ಅಮಾವಾಸ್ಯೆ ದಿವಸ ಸುಡುಗಾಡಿನಲ್ಲಿ ಜಪ ಮಾಡಬೇಕು.
ಯಾಕ್ರೆ ಸ್ವಾಮಿಗಳ, ಅಮಾವಾಸ್ಯೆ ದಿನ ಯಾಕೆ ಜಪ ಮಾಡ್ಬೇಕ್ರಿ? ನನ್ನ ಮಗಳು ಹುಡುಗಿ ದಿನ ಮಾಡ್ತಾಳಿಲ್ಲ ಅದು.
ಭಕ್ತ, ನಿನ್ನ ಮಗಳು ಎರಡು ಗಂಡಿನಿಂದ ನಾಯಿಯಂತೆ ತಿರುಗುತ್ತಿದ್ದಾಳೆ.
ಯಪ್ಪ, ಹ್ಞೂನ್ರಿ.
ಅದರಲ್ಲಿ ಸೇಸು ಎಂಬ ವರನಿಗೆ ನೀನು ಮದುವೆ ಮಾಡಿಕೊಟ್ಟರೆ ನಿನ್ನ ಮಗಳು ಮೊದಲನೇ ರಾತ್ರಿ,
ಹ್ಞೂ ಹ್ಞೂ. ಆಹಾ,
ಮೊದಲನೇ ರಾತ್ರಿ
ಏನಾತ್ರ ಹೆಂಗ್ ಮಾಡ್ಕತ್ರಿ?
ಸ್ವರ್ಗ ಸುಖ ಕಾಣುತ್ತಾಳ.
ಅಲ್ರಿ ಯಪ್ಪ ಸ್ವಾಮಿಗಳ, ನನ್ನ ಮಗಳ ನಮ್ಮ ಕಮಲಿ ಕಡಪ ಕೊಟ್ಟು ಮದ್ವೆ ಮಾಡ್ಕಂತ ಮಾಡ್ದೀನ್ರಿ ಅಪ್ಪ. ಮುಂದೆ ಹಂಗ್ರಿ ಅಪ್ಪ.
ಏ ಅನಿಷ್ಟ ಮುಂಡಿದೆ, ಅನಿಷ್ಟ ಮುಂಡಿದೆ.
ಯಪ್ಪ,
ನಾವು ಹೇಳೋದನ್ನ ನೀನು ಮಾಡಿದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಮಗಳಿಗೆ ಮುಂದೆ ದೊಡ್ಡವಾದ ಗಂಡಾಂತರವಿದೆ.
ಹ್ಞೂನಪ್ಪ. ಏ ಹಾಗೇನು ಹೇಳ್ರಿ ಅಪ್ಪ.
ಯಪ್ಪ, ನನಗೆ ಯಾಕ ಈ ಸ್ವಾಮಿಗಳ ಮ್ಯಾಗ ಅನುಮಾನ ಬರತ್ತಿದ್ಯಪ್ಪ.
ಹ್ಞೂನವ್ವ.
ಯಪ್ಪ, ಆದ್ರೂ ಒಂದ್ಸಲ ಚೆಕ್ ಮಾಡ್ಲ್ಯಾ?
ಏ ಚೆಕ್ ಮಾಡುವ ಬರ್ರಿ.
ಯಪ್ಪ, ನಿನ್ನ ಕೈ ಮುಗಿತೀನಿ, ಉಗುಳ್ದು ಉಗುಳ್ತಿ ಕ್ಯಾಕೆ ಉಗುಳ್ ಬಿಡತ್ತ.
ನನಗೆ ಆಟ ಸಿಡಿಯಕೈತೈತೆ ಅಂತ ಮಾಡಿದ್ದೆ, ನಿನಗ ಸಿಡತೈತಲ್ಲ. ಅರ್ಧ ಬಣ್ಣನ ನಿನ್ನ ಉಗಳಿಂದನ ಹೋಗ್ಬಿಡೈತೆ. ಅವನ ಮುಂದೆ ತೊಳಕನ ಅವಶ್ಯಕತೆನೇ ಇಲ್ಲ.
ನೋಡ್ರಿಯಪ್ಪ, ಇವನು ನನ್ನ ಮಗಳ ಹೊಡ್ಕೊಂಡು ಹೋಗ್ಬೇಕಂತ ಇಂತಿಂತ ಮಂಗೇನ ಮಕ್ಕಳು ಸ್ವಾಮಿ ಏಸಕ್ಕೆ ಬಂದು ಕರೆದ ಸ್ವಾಮಿಯರ ಮರಿ ಅಂತ ಕೇಳ್ತಾರೆ ಮಂಗೇನ ಮಕ್ಕಳು. ಯಾವ ಹಾಕೆ ಅವನು ಬಿಡಬೇಡ.
ಅಲ್ಲ ಸೇಸು, ಇಂಥ ವೇಷ ಹಾಕೊಂಡು ನನಗೂ ತಿಳಿಸ್ಬಿಟ್ಟೆ ಅಲ್ಲ ಮಗನ ನೀನು. ನಮಗೇನ್ ನಿನ್ನ ಆಟ ಗೊತ್ತಾಗಲ್ಲ ಅಂತ ಮನೇನ? ಯಪ್ಪ, ಇವ ಶೇಷು ಮಗ ಇವ.
ಏ ಕೈ ಬಿಟ್ಟು ಸುಮ್ಮನೆ ಇರವಲ್ಲವ.
ನೋಡ್ ಸೋಸಿ, ನಾನಾರ ಏನ್ ಮಾಡ್ಲೆ, ನನಗ ತಡದು ತಡದು ರಗಡಾಗೈತೆ. ನಿಮ್ಮ ಅಪ್ಪ ಈ ಕುಂಟ್ ನನ್ನ ಮಗ ಇದ್ರ ವಾಸ ಕೊಡ್ಬೇಕಂತಂದು ತಾನ್ ತೀರ್ಮಾನ ಮಾಡ್ಯಾನ. ಅದಕ್ಕ ಹಿಂಗೈತೆ ಏಷ್ಯಾಕ್ಕೆಂಬಂದು ನೀನು ವಲಸೆ ಮಾಡೀನಿ. ಅದನ್ನೆಲ್ಲ ಬಿಡು, ನೀನ್ ನನ್ ಲಗ್ನ ರಾಕಿಯಲ್ಲ, ಅದನ್ನ ಮೊದಲು ಹೇಳು.
ಈಗ ಟೈಮ್ ಸರಿ ಇಲ್ಲ, ಇನ್ನೊಂದ್ ಬೆಟ್ಟಕ್ಕೆಲ್ಲ ಅವಾಗ ಹಾಕ್ತೀನಿ. ಹೇಳ ಆಗಂಗಿಲ್ಲ, ಹೇಳ್ತೀನಿ.
ಮತ್ತೆ ಯಾಕೆ ಟೈಮ್?
ನಿನ್ ನಾವ್ ಹಾಕ್ತೀನಿ.
ಮೊದಲ ಟೈಮ್ ಆಗೈತೆ, ಮತ್ತೆ ಹೋಗಿ ಬಿಡ ನಡಿ, ಮತ್ತೇನು ಅಲ್ಲೇ ಏನ್ ನೋಡೋಣ.
ಹಾ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ
ಹೌದು.
ಬಯಸಿದ ಭಾಗ್ಯ ನೀನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮ್ಯಾಳ್ಗಿ ಮ್ಯಾಗ ನೀ ಹಾಡುವ ಹಾಡುವ. ನನ್ನ ಮೇಸಗಂಗ ಹುಡುಗಿ ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ.
ನಡಿಯಪ್ಪ ನಿಮ್ಮ ಮಠಕ್ಕ.